Welcome back to my channel. ಇವತ್ತು ಇಲ್ಲಿ ಒಂದು ಕಡೆ ಲೋಡಿಂಗ್ ಬಂದೇನಿ. ಗುಡಾನ್ ಶಿಫ್ಟಿಂಗ್ ಅಂತ ಹೇಳಿದ್ರೆ ಪ್ರಭುಣ್ಣವ್ರು ಅವ್ರದ್ದೇನೋ ಗುಡಾನ್ ಶಿಫ್ಟಿಂಗ್, ಅದಕ್ಕೆ ಬಂದೇನಿ. ಇಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಬಂದು ಲಾಕ್ ಚಾಲೂ ಮಾಡೀನಿ. ನಮ್ಮ ಗಾಡಿನೂ ಇಲ್ಲೇ ಐತಿ. ಅಲ್ಲಿ ಪ್ರಭುಣ್ಣವ್ರ ಗಾಡಿ ಲೋಡಿಂಗ್ ಹಚ್ಚಾರ. ಬರ್ರಿ ಹೋಗೋಣ, ಹೆಂಗೆ ಲೋಡ್ ಮಾಡ್ತಾರ ಏನಂತ ನೋಡೋಣ. ನಮ್ಮ ಗಾಡಿ ಇಲ್ಲೇ ಐತಿ, ಪ್ರಭುಣ್ಣವ್ರ ಗಾಡಿಯಲ್ಲಿ ಒಳಗೆ ಲೋಡಿಂಗ್ ಹಚ್ಚಾರ, ಲೋಡ್ ಮಾಡತ್ತಾರ ಪ್ಲೌಡ್. ಇಲ್ಲಿಂದ ಬಂಕಾಪುರ ಚೌಕಿಂದ ಸೀದಾ ಗೋಕುಲ್ ರೋಡ್ ಸೆಕೆಂಡ್ ಗೇಟಿಗೆ ಲೋಡಿಂಗ್ ಮಾಡತ್ತಾರ. ಅವ್ರದ್ದು ಆಮ್ಯಾಗ ನಮ್ಮದು ನೋಡೋಣ ಎಷ್ಟೆಷ್ಟು ಟ್ರಿಪ್ ಆಕ್ಕಾವ ಏನೇನು. ಪ್ರಭುಣ್ಣವ್ರ ಗಾಡಿ ಲೋಡಿಂಗ್ ಮಾಡತ್ತಾರ. ಪ್ರಭುಣ್ಣವ್ರ ಗಾಡಿ ಲೋಡ್ ಆತು. ನಮ್ಮ ಗಾಡಿನೂ ಲೋಡಿಂಗ್ ಹಚ್ಚಂದಾರ, ಅದಕ್ಕೆ ಹಚ್ಚಾತೀನಿ. ತೊಂಬತ್ತೊಂಬತ್ತು ಸೀಟ್ ಹಾಕತ್ತಾರ, ಎರಡು ಎರಡೂವರೆ ಟನ್ ಆಗುತ್ತೆ. ಇಲ್ಲೇ ಲೋಕಲ್ ಇದೇ ನಡಿತೈತಿ. ನಮ್ಮ ಗಾಡಿ ಲೋಡಿಂಗ್ ಹಚ್ಚೀವಿ, ಲೋಡಿಂಗ್ ಮಾಡ್ತಾರೆ ಈಗ. ಮಾಡ್ತೇನೆ ಅಂದಾರ, ಮಾಡ್ತಾರೆ ಈಗ ಚಲೋ. ಇದು ಅಷ್ಟು ಖಾಲಿ ಮಾಡೋದಂತ ಅಂದಾರ ಗುಡಾನ. ಮಾಡೋಣ, ಎರಡು ದಿನ ಆಗ್ತದೆ ಗೊತ್ತಿಲ್ಲ. ಮಟ್ರಲ್ಲಿ ಮಾತ್ರ ಭಾಳ ಐತಿ. ಇದು ಅಷ್ಟು ಖಾಲಿ ಮಾಡೋದು ಅಂದಾರ, ಮಾಡೋನು. ಗಾಡಿನೂ ಹಚ್ಚೀನಿ ಇಲ್ಲಿ, ಬಡ ಬಡ ಲೋಡ್ ಮಾಡ್ತೇನೆ ಅಂದಾರ. ಅದು ಗಾಡಿ ಪ್ರಭುವನ್ನರ ಗಾಡಿ ಲೋಡ್ ಆಗೋತ್ತೆ. ನಮ್ಮದೊಂದು ಲೋಡ್ ಆದ್ರೆ ಗೋಕುಲ್ ರೋಡ್ ಸೆಕೆಂಡ್ ಗೇಟಿಗೆ ಹೋಗೋದು. ಲೋಡಿಂಗ್ ಚಲೋ ಮಾಡಿದ್ರು, ಲೋಡಿಂಗ್ ಚಲೋ ಮಾಡ್ರ.
ಅವ್ರ ಅಪ್ಸೂರವ್ರು ಬರ್ತಾರ ಇಲ್ಲಿ?
ಹಾಂ.
ಅವ್ರು ಬಂದಿದ್ರ ಡೀಲ್ ಆಗುದೇ ಇಲ್ಲಿ.
ಹಾಂ.
ಲೋಡಿಂಗ್ ಮಾಡತ್ತಾರ. ಇನ್ನೂ ಇನ್ನೂ ಶೀಟ್ ಅದಾವಲ್ಲ ಹಾಕು. ಆ ಕಡೆ ಈ ಕಡೆ ನಿಂದ್ರಿಸೀವಿ. ಇದು ನಡಕ್ಕೆ ಹಾಕ್ತೀನಿ ಅಂದಾರ. ಅರ್ಧ ಲೋಡಿಂಗ್ ಆಗೈತಿ, ಇನ್ನೂ ಅರ್ಧ ಲೋಡಿಂಗ್ ಮಾಡ್ತಾರೆ. ಅಲ್ಲಿ ಬೇರೆ ಕಡೆ ಶೀಟ್ ತರಕ್ಕೆ ಹೋಗ್ಯಾರ. ಅಂದ್ರೆ ಈಗ ಅದು ಕ್ಯಾಬಿನ್ ದಾಟಿ ಹೋಕೈತ್ರಿ. ಇದೊಂದು ಹಾಕಿದ್ರೆ ಕರೆಕ್ಟ್ ಕ್ಯಾಬಿನ್ ಲೆವೆಲ್ ಆಕೈತಿ ಮುಂದಿನ.
ತೊಂಬತ್ತನ
ತೊಂಬತ್ತಾಗ್ಯಾರ ನೋಡ್ರಿ. ಅಲ್ಲ, ನೀ ಹಿಂಗೆ ನೋಡ್ರಿ ಅಂದ್ರೆ ಈ ಕ್ಯಾ ಕ್ಯಾಬಿನ್ ದಾಟಿ ಹೋಕತ್ತಂತ ನಾ ಮುಂದೆ ಹೋಕತ್ತಂತ ರೀ ನಾನು ಅನ್ನತ್ತೇನೆ ರೀ. ನೋಡ್ರಿ ಅಲ್ಲಿ ಪೂರ.
ಮುಂದ್ ಸ್ಲಿಪ್ ಆಕೈತ್ರಿ.
ಹಾಂ ರೀ.
ತೊಂಬತ್ತೊಂದು ತೊಂಬತ್ತೆರಡು ಆಗಿರ್ಬೇಕು ನೋಡ್ರಿ. ಎರಡು ಎಷ್ಟು ಹಾಕಿರೋರು ಯಾರನ ಒಂದು.
ಗಾಡಿ ಅಂತೂ ಫುಲ್ ಲೋಡ್ ಆತ. ಹಗ್ಗನೂ ಹಾಕೀವಿ. ಸೀದಾ ಗೋಕುಲ್ ರೋಡ್ ಸೆಕೆಂಡ್ ಗೇಟಿಗೆ ಹೋಗಿ ಖಾಲಿ ಮಾಡೋಣ ಬರ್ರಿ. ಗೋಕುಲ್ ರೋಡಿಗೆ ಬಂದೀನಿ, ಖಾಲಿ ಮಾಡಾಕತ್ತಾರ. ಒಂದನೇ ಟ್ರಿಪ್ ಇದೆ. ಟೈಮು ಒಂದು ಹದಿನೈದು ಆಗೈತಿ. ಖಾಲಿ ಮಾಡಾತ್ತಾರ. ನೋಡೋಣ ಎಷ್ಟೊತ್ತಾಕೈತಿ ಏನು ಖಾಲಿ. ಇನ್ನೂ ಒಂದು ಎರಡರ ಆಗ್ಬೇಕು ಟ್ರಿಪ್ ಅಂದ್ರೆ ಚಲೋ. ಇಷ್ಟೊತ್ತನ ಅಲ್ಲಿ ಹೊರಗೆ ಹಚ್ಚಿದ್ವಿ, ಈಗ ಒಳಗೆ ಹಚ್ಚಿವಿ ಗಾಡಿ ಖಾಲಿ ಮಾಡಾಕ. ಖಾಲಿ ಮಾಡಾತೀವಿ, ಖಾಲಿ ಮಾಡತ್ತಾರ ಅವರು. ಪ್ರಭುನಾರು ಹೋಗ್ಯಾರ ಒಳಗೆ, ಹೋದ್ರು ಅವ್ರು. ನಾವಿಲ್ಲಿ ಖಾಲಿ ಮಾಡಿ ನಾವು ಹೋಗೋಣ್ರಿ. ಖಾಲಿ ಮಾಡತ್ತಾರ, ಇಲ್ಲಿ ಇಡತ್ತಾರ ಎಲ್ಲ ಮ್ಯಾಲೆ. ಮ್ಯಾಗ ಹತ್ತಾಕ ಇದನ್ನ ಮಾಡತ್ತಾರ ಅವ್ರು. ಅದ್ರ ಮ್ಯಾಗ ಹತ್ತಿ ಶೀಟ್ ಹಾಕ್ಬೇಕು ಅವ್ರು. ಅದ್ರ ಸಂಬಂಧ ಎಷ್ಟೊತ್ತನ ಇದನ್ನ ಮಾಡಿದ್ರು.
ಈಗ ಗಾಡಿ ಅಂತೂ ಖಾಲಿ ಮಾಡಿದ್ವಿ, ಪೂರ ಗಾಡಿ ಖಾಲಿ ಆಯ್ತು ಒಂದೇ ಟ್ರಿಪ್. ನೋಡ್ರಿ ಎರಡನೇ ಟ್ರಿಪ್ ಅಂತ ತುಂಬ್ಕೊಂಬರೋಣ. ಒಂದನೇ ಟ್ರಿಪ್ ಖಾಲಿ ಮಾಡಿದೆ, ಗುಡಾನ ಒಳಗೆ ಹಾಕಿದ್ವಿ ಗಾಡಿ, ಅದಕ್ಕೆ ಹೊರಗೆ ಹಾಕೊಂಡು ಸೀದಾ ಹೊಂಟೆ ನೋಡ್ರಿ. ಇಲ್ಲೇ ಊಟ ಮಾಡಿ ನಾನು ಸೆಕೆಂಡ್ ಗೇಟ್ನಾಗ ಭಾಳ ದಿನ ಆಗೈತಿ, ಒಂದು ನಾಲ್ಕು ಐದು ವರ್ಷ ಆಗಿರ್ಬೇಕು ಇಲ್ಲಿ ಊಟ ಮಾಡಿದ ಬಿಟ್ಟಿಗೆ. ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಇಲ್ಲೇ ಕೆ ಬಿ ಕಡೆ ಊಟ ಸಿಗ್ತೈತಿ ಇಂಡಸ್ಟ್ರಿಯಲ್ ಏರಿಯಾದಾಗ, ಇಲ್ಲೇ ಊಟ ಮಾಡಿ ಹೋದ್ರ. ಊಟ ಅಂತೂ ಮಾಡಿದೆ. ಸೀದಾ ಈಗ ಅದ ಹೋಟೆಲ್ ನಾವು ಊಟ ಮಾಡಿದ್ದು. ಸೀದಾ ಈಗ ಎರಡನೇ ಟ್ರಿಪ್ ಕಡೆ ಹೊಂಟೇನಿ, ಹೋಗೊಂಬರ್ರಿ. ಎರಡನೇ ಟ್ರಿಪ್ ಲೋಡ್ ಮಾಡತ್ತೀನಿ. ಅರ್ಧ ಹೇರ್ಯಾರ, ಇನ್ನೂ ಅರ್ಧ ಹೇರ್ಬೇಕಂದ್ರೆ. ಈ ಸಲ ನೂರು ಶೀಟ್ ವೇಟ್ ಕಡಿಮೆ ಅದಾವೆಲ್ಲ, ಒಂದು ಎರಡು ಟನ್ ಬರ್ಬೋದು. ಲೋಡ್ ಆಗಿದ್ದ ಗಾಡಿ ಮತ್ತೆ ಖಾಲಿ ಮಾಡತ್ತೀವಿ, ಯಾಕಂದ್ರೆ ಬೇರೆ ಮಟ್ರಲ್ ಹಾಕಿಬಿಟ್ರ. ಈಗ ಅದ ಮಟ್ರಲ್ ಹಾಕ್ಕೊಂಡು ಹೋಗ್ಬೇಕು ಈಗ ಬೇರೆ ಮಟ್ರಲ್ ಮತ್ತೆ. ಇದೇ ಎರಡನೇ ಟ್ರಿಪ್ಪು. ಪಾಪ ಖಾಲಿ ಮಾಡತ್ತಾರ. ಯಪ್ಪ ಶೀಟ್ ಯಪ್ಪ ಶೀಟ್ ಹಾಕಿದ್ದು ಖಾಲಿ ಮಾಡ್ಬೇಕು ಈಗ.
ಹಾಂ,
ಪೂರ ಗಾಡಿನ ಖಾಲಿ ಮಾಡ್ಬೇಕು ಪಾಪ. ಅವ್ರು ಹೇಳಿದ್ದೊಂದು ಮಟ್ರೆಲ್ಲ ಬೇರೆ ಅಂತ, ಇವ್ರು ನೋಡಿದ್ರೆ ಬೇರೆ ಲೋಡ್ ಮಾಡ್ರ. ಖಾಲಿ ಮಾಡ್ಬೇಕು ಈಗ.
ಹೆಂಗ್ ಹೋಗಿದ್ದಿ ದಬ್ಬಗನ?
ಲೋಡ್ ಮಾಡಿದ ಗಾಡಿ ಹೊಳಗೆ ಖಾಲಿ ಮಾಡ್ರ, ಮತ್ತೆ ಮಾಡ್ತೇನೆ ಅಂತ ಹೇಳ್ಯಾರ. ಹೊಳ್ಳಿ ಪೂರ ಗಾಡಿ ಖಾಲಿ ಮಾಡಿದ್ರು. ಈಗ ಇದೊಂದು ಇಪ್ಪತ್ತು ಸೀಟ್ ಅದಾವಂತ ಈ ಗಾಡಿದು, ಅದಕ್ಕೆ ಹಚ್ಚಾರ. ಮಾಡ್ತೇನೆ ಅಂತ ಹೇಳ್ಯಾರ ಹೊಳ್ಳಿ ನೋಡೋಣ. ಸೀಟ್ ಅದಾವಂತ ಟ್ರಾನ್ಸ್ ಈ ಗಾಡಿಗೆ ಇಪ್ಪತ್ತು ಸೀಟ್ ಅದಾವ ಟ್ರಾನ್ಸ್ಪೋರ್ಟಿನ ಹಾಕಾತಾರ ಮಟ್ರಲ್ಲೇ. ಇದಾಮ್ಯಾಗ ನಮ್ಮ ಗಾಡಿ ಲೋಡ್ ಮಾಡ್ತಾರೆ, ಹಾಕಾತಾರ ಮಟ್ರಲ್ಲೇ ಕೂಡ. ಇವಷ್ಟು ಪೂರ ನಮ್ಮ ಗಾಡ್ಯಾಗಿನ ಶೀಟ್, ಇವಷ್ಟು ಪೂರ ನಮ್ಮ ಗಾಡ್ಯಾಗಿನ ಶೀಟು ಇಳಿಸಿದ್ದು. ಇಷ್ಟು ಮಾಡ್ತೀರಿ. ಆ ಗಾಡಿ ಲೋಡ್ ಮಾಡತ್ತಾರ ಈಗ. ಬ್ಯಾಟ್ರಿ ಮಟ್ರಲ್ ಐತಂತ ನಮ್ಮ ಗಾಡಿಗೆ. ಇನ್ನು ಇಲ್ಲಿ ಐತು ಅಲ್ಲಿ ಐತಿ ಗೊತ್ತಿಲ್ಲ, ಹಾಕ್ತಾರ ನೋಡೋಣ. ಹಾಂ, ಹತ್ತು ಹಚ್ಚಿನ ಗಾಡಿ ಮತ್ತೆ ಲೋಡ್ ಮಾಡತ್ತಾರ ಪಾಪ. ಈ ಸಲ ಈ ಸಲ ಕರೆಕ್ಟಾಗಿ ಆದಾರ ಅವ್ರು ಬಂದಾರ ಪಾಪ ಸೂಪರ್ವೈಸರ್.
ಯಾಕೋ ಅಡೆ ಮಾಡತ್ತಿಲ್ಲ?
ಪಾಪ ಮತ್ತೆ ಲೋಡ್ ಮಾಡತ್ತಾರ. ಹಾಕ್ಯಾರಿಗೆ ಮಾಲ್ ಇನ್ನೊಂದು ಸ್ವಲ್ಪ ಐತಿ ನೋಡೋಣ. ಇವ ನೋಡ್ರಿ ನಮ್ಮ ಗಾಡ್ಯಾಗಿನ ಮಾಲೆಲ್ಲ ಇಳಿಸಿದ್ದು. ಇನ್ನೂ ಒಂದು ಅರ್ಧ ತಾಸು ಆಗ್ಬೋದು. ಎರಡನೇ ಟ್ರಿಪ್ಪಿಗೆ ಒಂದಿನ ಹೋಗೈತಿ ಇವತ್ತು. ಇನ್ನೂ ಅರ್ಧ ಗಾಡಿ ಐತಿ ಲೋಡಿಂಗ್. ಈ ಸಲನೂ ನೂರು ಸೀಟ್ ಹೇಳ್ಯಾರ, ಆದ್ರೆ ಬೇರೆ ಇವಾಗ ಕಂಪನಿ, ಆ ಕಂಪನಿ ಬೇರೆ ಹಾಕಿಬಿಟ್ಟಿದ್ರು ಆಗಲೇ ಪಾಪ. ಮತ್ತೆ ಮಾಡತ್ತಾರ ಈಗ. ಅವ್ರದ್ದು ಟೈಮ್ ಎಲ್ಲ ಮುಗ್ದೈತಿ. ಆರು ಗಂಟೆಗೆ ಬಂದು, ಆದ್ರೆ ಆರೂವರೆ ಆದರೂ ಇನ್ನೂ ಪಾಪ ಲೋಡ್ ಮಾಡತ್ತಾರ, ಅನ್ಲೋಡ್ ಮಾಡಿ ಸಂಬಂಧ. ಏ ಇವತ್ತು ಹಾಕೋದ ಇವತ್ತು ಎರಡು ಸಲ ಹುಲಿಗಳು ಅನ್ಲೋಡ್ ಲೋಡ್ ಅನ್ಲೋಡ್ ಮಾಡಿ ಮತ್ತೆ ಲೋಡ್ ಮಾಡತ್ತಾರಂತೆ.
ಏನಾತ ಏನಾತ್ಲೇ ಹೋದ್ಯಾ?
ಎರಡು ಸಲ ಲೋಡ್ ಮಾಡತ್ತಿದ್ದಕ್ಕೆ ಪಾಪ ಅವ್ನು ಖುಷಿ ಆಗೈತೆ ಅವ್. ಫೈ ಫೈನಲ್ ಆಗಿ ಗಾಡಿ ಲೋಡ್ ಆತು. ಸೀದಾ ಪಟ್ನ ಹೋಗಿ ಗೋಕುಲ್ ರೋಡಿಗೆ ಹೋಗಿ ಖಾಲಿ ಮಾಡಿದ್ರೆ ಆಯ್ತು. ಈಗ ಬರ್ರಿ ಹೋಗೋಣ. ಮೊದಲು ಖಾಲಿ ಮಾಡೋಣ, ಸಾಕಾಗೈತೆ ನಮಗೂ ಇವತ್ತು. ಮೊದ್ಲು ಮಳೆ ಬಂದು ಬರಂಗಾಗೈತಿ. ಅಲ್ಲಿ ಮಠ ಹೋದ್ರಾಗ ಬರ್ಲಿಕ್ಕಂದ್ರೆ ಚಲೋ ಆಕತಿ. ಸೀದಾ ಗುಡಾನೊಳಗೆ ಹೋಗತ್ತೆ. ಖಾಲಿ ಮಾಡಕ್ಕೆ ಹೊಂಟೀನಿ. ಅರ್ಜೆಂಟ್ ಬಾ ಅಂದಾರ ಅವರು ಪಾಪ ಖಾಲಿ ಮಾಡೋ ಹುಡುಗರು. ಪಾಪ ಇವರು ನನ್ನ ಸಂಬಂಧ ನಿಂತಾರ, ಖಾಲಿ ಮಾಡತ್ತಾರ ಪಾಪ. ನೋಡ್ರಿ ಗೋಕುಲ್ ರೋಡ್ ಸೆಕೆಂಡ್ ಗೇಟ್ನ್ಯಾಗ ಇದೆ, ಖಾಲಿ ಮಾಡತ್ತೀನಿ. ಇವರು ಬಡ ಬಡ ಖಾಲಿ ಮಾಡಿದ್ರ ಪಾಪ ಎರಡು ಎರಡು ಸೀಟ್ ಇಡಾತಾರ. ನೋಡೋಣ ಖಾಲಿ ಮಾಡ್ಕೊಂಡು ಬಡಾನ ಹೋದ್ರ ಆ ಕಡೆ ಮನೆ ಕಡೆ. ಬಾಡ್ಗಿನೂ ಹಾಕ್ತೇನೆ ಅಂದಾರ ಈಗ. ಆ ಪ್ರಭು ಅನ್ನೋರು ಎಷ್ಟು ಮಾತಾಡ್ರ ಗೊತ್ತಿಲ್ಲ, ಅವ್ರು ಕೇಳಿ ಹಾಕ್ತೀನಿ ಅಂದಾರ. ನಾನು ಅದಕ್ಕೆ ನಿಂತೀನಿ, ಖಾಲಿ ಮಾಡ್ತೇನೆ. ಖಾಲಿ ಮಾಡ್ತಾರ ಪಾಪ. ಒಂದು ಇಪ್ಪತ್ತು ಸೀಟ್ ಅಷ್ಟು ಖಾಲಿ ಮಾಡ್ರ ಈಗ. ಇನ್ನೂ ಒಂದು ಎಂಬತ್ತು ಅದಾವು. ಇವೇನು ವೇಟ್ ಇಲ್ಲ, ಕಡಿಮೆ ಅದಾವು. ಖಾಲಿ ಮಾಡತ್ತಾರ. ಇದ ಗುಡಾನ ಇಲ್ಲಿ ಇಡ ಆಗಲೇ ಅಲ್ಲಿ ಅನ್ಲೋಡ್ ಮಾಡೀವಿ, ಈಗ ಇಲ್ಲಿ ಮಾಡತ್ತಾರ. ಬಡ ಬಡ ಖಾಲಿ ಮಾಡ್ಕೊಂಡು ಓಪನ್ ಮಾಡ್ರಿ ಆ ಕಡೆ. ಇನ್ನೂ ಒಂದು ಹತ್ತು ಹದಿನೈದು ಶೀಟ್ ಅದಾವೆ, ಅವು ಆದ್ರೆ ಆತ. ಸೀದಾ ಹೋಗೋದ ಈಗ ಮನೆಗೆ. ಪಾಪ ಎಲ್ಲರಿಗೂ ಬೇಜಾರಾಗೈತಿ, ಟೈಮು ಮುಗಿದತ್ತಾರ ಪಾಪ ಕೆಲ್ಸದ. ಅದಕ್ಕೆ ಅಲ್ಲೇ ಗಾಡ್ಯಾಗ ಮನಗಸತ್ತಾನ, ನಾನು ಸೀದಾ ಹೋಗೋದು ಮನೆಗೆ. ಗಾಡಿ ಅಂತೂ ಖಾಲಿ ಆತ. ಇದೊಂದು ಲಾಸ್ಟ್ ಶೀಟ್ ಅಲ್ಲಿ ಇಟ್ಟು ಅಂದ್ರೆ ಮುಗೀತು, ಸೀದಾ ಹೋಗೋದು ಮನೆಗೆ. ಗಾಡಿ ಅಂತೂ ಖಾಲಿ ಮಾಡಿದ್ವಿ, ಮೂರು ಟ್ರಿಪ್ ಅಂತ ಮಾಡಿದ್ವಿ. ಆದ್ರೆ ಒಂದು ಸಲ ಲೋಡ್ ಮಾಡಿ ಅನ್ಲೋಡ್ ಮಾಡಿದ್ರೆ ಮಿಸ್ ಮಟ್ರಿಯಲ್ ಹಾಕಿ ಅದ್ರ ಸಂಬಂಧ ಎರಡು ಟ್ರಿಪ್ ಅದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾತ್ರ ಗ್ಯಾರಂಟಿ ಮಾಡಿರಿ. ಮತ್ತೆ ಸಿಗೋಣಂತ ನಾಳೆ ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.